Prasthutha News ಡೆಸ್ಕ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕರ್ನಾಟಕದ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರು ಕರ್ನಾಟಕದ 5 ವಿಶ್ವವಿದ್ಯಾಲಯಗಳಿಗೆ ನೂತನ ಕುಲಪತಿಗಳನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಅದರಲ್ಲಿ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಪ್ರೊಫೆಸರ್ PL ಧರ್ಮ ಅವರನ್ನ ಕುಲಪತಿಗಳಾಗಿ ನೇಮಕ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಪ್ರೊ PL ಧರ್ಮ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ಒಂದೆಡೆ ಮಂಗಳೂರು ವಿವಿಗೆ ಪ್ರೊ PL ಧರ್ಮ ಅವರನ್ನ ನೇಮಕ ಮಾಡಿರುವುದು ಈಗ ವಿವಾದಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಧರ್ಮ ಅವರು RSSಗೆ ಹತ್ತಿರದವರು ಎಂಬ ಅಪವಾದ ಇದೆ. ಇನ್ನೊಂದೆಡೆ ಮುಸ್ಲಿಂ ವಿದ್ವಾಂಸರಿಗೆ ಮಂಗಳೂರು ವಿವಿಯ ವಿಸಿ ಹುದ್ದೆಯನ್ನ ನೀಡಲು ನಿರಾಕರಿಸಿ ಅದನ್ನ ಪ್ರೊಫೆಸರ್ ಧರ್ಮ ಅವರಿಗೆ ನೀಡಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ರಾಜ್ಯ ಸರ್ಕಾರದ ಶಿಫಾರಸಿನಲ್ಲಿ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಮುಜಫರ್ ಆಸಾದಿ ಅವರ ಹೆಸರು ಇತ್ತಂತೆ. ಆದರೆ ಅವರಿಗೆ ಕುಲಪತಿ ಹುದ್ದೆ ನೀಡಿಲ್ಲ. ಹೀಗಾಗಿ ಕುಲಪತಿ ಆಯ್ಕೆಗೆ ಜಾತಿ ಮತಗಳು ಮಾನದಂಡವೇ ಎಂದು ಹಿರಿಯ ಪತ್ರಕರ್ತ ಸನತ್ ಬೆಳಗಲಿ ಅವರು ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮುಸ್ಲಿಂ ಎಂಬ ಕಾರಣಕ್ಕೆ ವಿದ್ವಾಂಸರೊಬ್ಬರ ಹೆಸರನ್ನ ರಾಜ್ಯಪಾಲರು ತಿರಸ್ಕಾರ ಮಾಡಿದ್ದಾರೆ ಎಂದು ಹಿರಿಯ ಪತ್ರಕರ್ತ BM Hanif ಅವರು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಶಿಫಾರಸು ಮಾಡಿದ ಪಟ್ಟಿಯಲ್ಲಿ ಎಲ್ಲ ಅರ್ಹತೆಯೂ ಇದ್ದ ಒಬ್ಬ ಹಿರಿಯ ನಿವೃತ್ತ ಪ್ರಾಧ್ಯಾಪಕರ ಹೆಸರು ಇತ್ತು. ಅವರನ್ನ ಮಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಸ್ಥಾನಕ್ಕೆ ಸೂಚಿಸಲಾಗಿತ್ತು. ಆದರೆ ಆ ವ್ಯಕ್ತಿ ಮುಸ್ಲಿಂ ಆದ ಹಿನ್ನೆಲೆಯಲ್ಲಿ ಅವರ ಹೆಸರನ್ನ ರಾಜ್ಯಪಾಲರು ತಿರಸ್ಕರಿಸಿದ್ದಾರೆ. ಸರ್ಕಾರದ ಜವಾಬ್ದಾರಿಯುತ ಸಚಿವ ಸಮಾನ ಸ್ಥಾನದಲ್ಲಿರುವ Congress ಮುಖಂಡರೊಬ್ಬರು ಈ ವಿಷಯ ನನಗೆ ತಿಳಿಸಿದ್ದಾರೆ ಎಂದು BM Hanif ಅವರು ಬಹಿರಂಗಪಡಿಸಿದ್ದಾರೆ. ರಾಜ್ಯಪಾಲರಿಗೂ ಅಭಿನಂದನೆಗಳು, ಮುಸ್ಲಿಂ ವಿದ್ವಾಂಸರನ್ನ ಹೀಗೆ ಗೌರವಿಸ್ತಾ ಇರುವ ರಾಜ್ಯ ಸರ್ಕಾರಕ್ಕೂ ನಮನಗಳು ಎಂದು ಅವರು ವ್ಯಂಗ್ಯವಾಗಿ ಚುಚ್ಚಿದ್ದಾರೆ. ಹೀಗೆ ಮುಸ್ಲಿಂ ಎಂಬ ಕಾರಣಕ್ಕೆ ಮುಜಫರ್ ಆಸಾದಿ ಅವರನ್ನ ಮಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಯಾಗದಂತೆ ರಾಜ್ಯಪಾಲರು ತಡೆದಿದ್ದಾರೆ ಎಂಬ ಆರೋಪಗಳು ಕೇಳಿ ಬರ್ತಿದ್ರೆ, ಇನ್ನೊಂದೆಡೆ ಅದೇ ಸ್ಥಾನಕ್ಕೆ PL ಧರ್ಮ ಅವರನ್ನ ಆಯ್ಕೆ ಮಾಡಿರೋದು ಕೂಡ ವಿರೋಧಕ್ಕೆ ಕಾರಣವಾಗಿದೆ. ಮಂಗಳೂರು ವಿವಿಯ ನೂತನ ವಿಸಿಯಾಗಿ ನೇಮಕವಾಗಿರುವ ಕೊಡಗು ಮೂಲದ ಪ್ರೊಫೆಸರ್ PL ಧರ್ಮ ಅವರು ಮಂಗಳೂರು ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇದೀಗ ಪೂರ್ಣಾವಧಿಗೆ ಕುಲಪತಿಯಾಗಿ ಅವರನ್ನ ನೇಮಕ ಮಾಡಲಾಗಿದ್ದು, ಮುಂದಿನ 4 ವರ್ಷಗಳ ಅವಧಿಗೆ ಕುಲಪತಿಯಾಗಿ ಅವರು ಕಾರ್ಯನಿರ್ವಹಿಸಲಿದ್ದಾರೆ. ದಲಿತ ಸಮುದಾಯದ ಧರ್ಮ ಅವರು ಒಂದು ಕಾಲದಲ್ಲಿ ವೈಚಾರಿಕತೆಯನ್ನ ಪ್ರತಿಪಾದಿಸ್ತಾ ಇದ್ದ ವ್ಯಕ್ತಿಯಾಗಿದ್ರು. ಆದರೆ ಕೆಲ ವರ್ಷಗಳ ಹಿಂದೆ ಅವರು ಬಲಪಂಥೀಯರ ಕಡೆಗೆ ವಾಲಿದ್ರು. ಕೋಮುವಾದಿಗಳಿಗೆ ಪ್ರಿಯವಾದ ವ್ಯಕ್ತಿಯಾಗಿ ಬದಲಾಗಿದ್ರು. ಸಂಘ ಪರಿವಾರಕ್ಕೆ ಹತ್ತಿರವಾಗಿ RSSಗೆ ಬೇಕಾದ ಸಂಪನ್ಮೂಲ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ರು. ಧರ್ಮ ಅವರಿಗೆ ಇವತ್ತು ಶುಭ ಕೋರಿ ಹಲವು ಬಲಪಂಥೀಯರು, RSS ಹಿನ್ನೆಲೆಯವರು ಶುಭ ಕೋರಿರುವುದನ್ನು ನೋಡಿದರೆ ಅವರು RSSಗೆ ಪ್ರಿಯವಾದವರು ಎಂದೇ ಅರ್ಥ. ಅಲ್ಲದೆ ಧರ್ಮ ಅವರು RSSನ ಬಲಪಂಥೀಯವಾದವನ್ನ ಬೆಂಬಲಿಸುವವರು ಅನ್ನೋದು ಅವರ ಮಾತುಗಳಲ್ಲಿಯೂ ವ್ಯಕ್ತವಾಗಿತ್ತು. ಕೆಲ ಸಮಯದ ಹಿಂದೆ ಕುಲಸಚಿವರಾಗಿದ್ದ ವೇಳೆ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದ ಧರ್ಮ ಅವರು, ನಮ್ಮ ಎಲ್ಲ ಅಸ್ಮಿತೆಗಳನ್ನ ತ್ಯಾಗ ಮಾಡಿ ರಾಷ್ಟ್ರೀಯತೆ ನಮ್ಮ ಆಸ್ತಿ ಎಂದು ಬಿಂಬಿಸಬೇಕೆಂದು ಕರೆ ಕೊಟ್ಟಿದ್ರು. ದೇಶ ಕಟ್ಟುವಾಗ ನಮಗೆ ಬಹುತ್ವವಾದ ಮತ್ತು ಅಸ್ಮಿತೆಗಳು ಬೇಕಾಗಿದ್ದವು. ಆಗ ನಮಗೆ ಬಸವಣ್ಣ, ಅಂಬೇಡ್ಕರ್, ಕುವೆಂಪು ಬೇಕಾಗಿದ್ರು, ಆದರೆ ಈಗ ಸುಖ ಸಂಪತ್ತು ಬಂದಿದೆ, ಹೀಗಾಗಿ ಎಲ್ಲ ಅಸ್ಮಿತೆಗಳನ್ನ ತ್ಯಾಗ ಮಾಡಿ ಬಹುತ್ವವನ್ನ ಕೇವಲ ಮನಸ್ಸಿನೊಳಗೆ ಇಟ್ಕೊಂಡ್ರೆ ಸಾಕು ಎಂದಿದ್ರು. ಅವರ ಈ ಮಾತು ವಿವಾದ ಸೃಷ್ಟಿಸಿತು. ಅಂಬೇಡ್ಕರ್ ಅವರ ಕಾರಣಕ್ಕೆ ಪ್ರೊಫೆಸರ್ ಹುದ್ದೆಗೇರಿದ್ದ ನೀವು ಕುಲಪತಿ ಹುದ್ದೆಗೇರಲು ಸಾವರ್ಕರ್, ಗೋಲ್ವಲ್ಕರ್ ಅವರನ್ನ ಅಪ್ಪಿಕೊಳ್ತೀರಾ ಎಂದು ಪ್ರಗತಿಪರರು ಪ್ರಶ್ನೆ ಮಾಡಿದರು. ಅದೇ PL ಧರ್ಮ ಅವರು ಮಂಗಳೂರು ವಿವಿ ಕುಲಪತಿಯಾಗಿ ನೇಮಕ ಆಗಿರೋದಕ್ಕೆ ಪ್ರಗತಿಪರರ ಕಣ್ಣು ಕೆಂಪಾಗಿಸಿದೆ. ಮಂಗಳೂರು ವಿವಿಯ ಕುಲಪತಿ ಸ್ಥಾನಕ್ಕೆ ಮುಸ್ಲಿಂ ಒಬ್ಬರ ಹೆಸರನ್ನ ನಿರಾಕರಿಸಿ ಧರ್ಮ ಅವರ ಆಯ್ಕೆ ಮಾಡಿರೋದಕ್ಕೆ ಅವರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ. ಇದು RSS ಮಾಡಿಸಿರೋ ನೇಮಕಾತಿಯಾಗಿರಬಹುದು ಎಂದು ಅವರು ಹೇಳ್ತಾ ಇದ್ದಾರೆ. RSS ಚಾಲಿತ BJP ಸರ್ಕಾರ ಬದಲಾಗಿರಬಹುದು, ಆದರೆ ಸಿದ್ದರಾಮಯ್ಯ ಸರ್ಕಾರ RSS ಪ್ರಭಾವಿತ ನಿಯಂತ್ರಿತ ಸರ್ಕಾರ ಎಂದು ಮತ್ತೆ ಮತ್ತೆ ರುಜುವಾತು ಆಗ್ತಾ ಇದೆ ಎಂದು ಹಿರಿಯ ವಿದ್ವಾಂಸ ಶಿವಸುಂದರ್ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ನಮಗೆ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಮಂಗಳೂರು ವಿವಿಗೆ ಮೂವರ ಹೆಸರು ಶಿಫಾರಸಾಗಿತ್ತು. ಅದರಲ್ಲಿ ಪ್ರೊಫೆಸರ್ ಮುಜಫರ್ ಆಸಾದಿ, ಕಿಶೋರ್ ಕುಮಾರ್ ಮತ್ತು PL ಧರ್ಮ ಅವರ ಹೆಸರುಗಳಿತ್ತು. ವಯಸ್ಸು, ಹಿರಿತನ, ಅನುಭವವೇ ಮಾನದಂಡವಾಗಿದ್ದರೆ ಮುಜಫರ್ ಆಸಾದಿ ಅವರು ಅರ್ಹವಾಗಿ ಮಂಗಳೂರು ವಿವಿಗೆ ನೂತನ ಕುಲಪತಿಯಾಗಿ ಆಯ್ಕೆಯಾಗಬೇಕಾಗಿತ್ತು. ಆದರೆ ಮುಸ್ಲಿಂ ವ್ಯಕ್ತಿ ಬೇಡ ಎಂದು ರಾಜ್ಯಪಾಲರು ಆಸಾದಿ ಅವರನ್ನ ತಿರಸ್ಕರಿಸಿತ್ತಂತೆ. ಸರ್ಕಾರ ಕೂಡ ಅದಕ್ಕೆ ತಲೆಯಲ್ಲಾಡಿಸಿ ಧರ್ಮ ಅವರ ಹೆಸರಿಗೆ ಒಪ್ಪಿಗೆ ಕೊಟ್ಟಿತ್ತಂತೆ. ಈ ಆಯ್ಕೆಯ ಹಿಂದೆ RSS ಪ್ರಭಾವ ಇದೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಸಿದ್ದರಾಮಯ್ಯ ಅವರು ಚಲಾಯಿಸ್ತಾ ಇರುವ ಸರ್ಕಾರವೋ ಅಥವಾ RSS ನಿಯಂತ್ರಿತ ಮಾಡ್ತಾ ಇರುವ ಸರ್ಕಾರವೋ ಎಂಬ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಆದರೆ ಇದ್ಯಾವುದಕ್ಕೂ ಸರ್ಕಾರದ ಕಡೆಯಿಂದ, Congress ಕಡೆಯಿಂದಾಗ್ಲಿ ಪ್ರತಿಕ್ರಿಯೆ ಬಂದಿಲ್ಲ. ಅವರು ಮೌನಕ್ಕೆ ಶರಣಾಗಿದ್ದಾರೆ. ಇದು ಇವತ್ತಿನ Prasthutha News ಡೆಸ್ಕ್ ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.